ಬೇರೆ ಜೈಲಿಗೆ ನಟ ದರ್ಶನ್ ರನ್ನ ಸ್ಥಳಾಂತರ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಬೇರೆ ಜೈಲಿಗೆ ನಟ ದರ್ಶನ್ ಸ್ಥಳಾಂತರ ಫಿಕ್ಸ್, ಆದ್ರೆ ಬಳ್ಳಾರಿ ಜೈಲಿಗ ಅಥವಾ ಬೆಳಗಾವಿಯ ಹಿಂಡಲಗ ಜೈಲಿಗ ಅನ್ನೋದು ಪ್ರಶ್ನೆ. ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡುವ ಬಗ್ಗೆ ಚರ್ಚೆ. ಸಿಎಂ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಅಧಿಕಾರಿಗಳು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೋರ್ಟ್ ಅನುಮತಿಯನ್ನ ಪಡೆದು ಸ್ಥಳಾಂತರದ ಬಗ್ಗೆ ಮಾಹಿತಿ. ಒಟ್ಟು ಹದಿನೆಂಟು ಆರೋಪಿಗಳು ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ಆಗಿದೆ. ದರ್ಶನ್, ವಿಲ್ಸನ್ ಗಾರ್ಡನ್ ನಾಗಾ ಸೇರಿದಂತೆ ಹದಿನೆಂಟು ಆರೋಪಿಗಳು ಬಳ್ಳಾರಿ ಸೆಂಟ್ರಲ್ ಜೈಲ್, ಬೆಳಗಾವಿಯ ಹಿಂಡಲಗ ಜೈಲು, ಈ ಎರಡು ಜೈಲುಗಳಿಗೆ ಆರೋಪಿಗಳನ್ನ ಸ್ಥಳಾಂತರ ಮಾಡೋದಕ್ಕೆ ಸಿದ್ಧತೆ ನಡೀತಾ ಇದೆ. ಕೋರ್ಟ್ ಏನ ಆದೇಶವನ್ನ ಕೊಡುತ್ತೋ ಅದರ ಮೇರೆಗೆನೆ ಇವರ ಒಂದು ಸ್ಥಳಾಂತರ ಕೂಡ ನಿರ್ಧಾರ ಆಗುತ್ತೆ. ಎಸ್, ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು ನೋಡೋಣ.
ದರ್ಶನ್ ಕೇಸ್ನಲ್ಲಿ ರಿಪೋರ್ಟು ಕೊಟ್ಟ ಮೇಲೆ ಎಂಕ್ವೈರಿ ಮಾಡಕ್ಕೆ ಹೇಳಿದ್ದೀವಿ. ಈಗಾಗಲೇ ಸೀನಿಯರ್ ಯಾರವರು ಸೂಪರಿಂಟೆಂಡೆಂಟ್ಗಳನ್ನ ಚೇ ಮಾಡಿದ್ದೀವಿ, ಒಂಬತ್ತು ಜನ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನೂ ಯಾರನ್ನಾರು ಮಾಡಬೇಕಾದ್ರೆ ಮಾಡ್ತೀವಿ. ಮತ್ತು ರಿಪೋರ್ಟ್ ಆಧಾರದ ಮೇಲೆ ಅವರನ್ನು ಬೇರೆ ಜೈಲುಗಳಿಗೆ ಕಳಿಸ್ಬೇಕು ಅಂದ್ರೂ ಕಳಿಸ್ತೀವಿ. ಆ ಅದೇ ಎಲ್ಲಿ ಮಾಡಬೇಕು ಅಂತ ಅವರು ಪೊಲೀಸ್ನವ್ರು ತೀರ್ಮಾನ ಮಾಡ್ತಾರೆ.
ಖೈದಿಯಾಗಿ ನಟಿಸಿದ್ದ ಜೈಲಿಗೆ ಅಸಲಿ ಖೈದಿಯಾಗಿ ಎಂಟ್ರಿ. ಈ ಜೈಲ್ಗೂ ದರ್ಶನ್ಗೂ ಯಾವ ರೀತಿಯ ಲಿಂಕ್ ಅನ್ನೋದು, ಯಾಕಂದ್ರೆ ಫಿಲ್ಮಲ್ಲಿ ಅವರು ಖೈದಿಯಾಗಿ ನಟಿಸಿ ಜೈಲ್ ಪಾಲಾಗಿದ್ರು. ಅದೇ ಒಂದು ಜೈಲಿಗೆ ಇದೀಗ ಅಸಲಿ ಖೈದಿಯಾಗಿ ಎಂಟ್ರಿಯನ್ನ ಕೊಡ್ತಿದ್ದಾರೆ, ಅದು ಕೂಡ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ. ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಆರೋಪಿ ದರ್ಶನ್ ಶಿಫ್ಟ್. ಚೌಕ ಸಿನಿಮಾದಲ್ಲಿ ಖೈದಿಯಾಗಿ ನಟ ದರ್ಶನ್ ನಟಿಸಿದ್ರು. ಇದೇ ಜೈಲಿನಲ್ಲಿ ದರ್ಶನ್ ನಟನೆಯ ಚೌಕ ಸಿನಿಮಾ ಶೂಟ್ ಆಗಿತ್ತು. ಬಳ್ಳಾರಿ ಜೈಲಿಗೆ ದರ್ಶನ್ರನ್ನ ಶಿಫ್ಟ್ ಮಾಡೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಇನ್ನು ಬಳ್ಳಾರಿ ಜೈಲಿನಿಂದ ನಮ್ಮ ಪ್ರತಿನಿಧಿ ವಿನಾಯಕ್ ಕೊಟ್ಟಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜ್ಯಾದ್ಯಂತ ಹಿನ್ನೆಲೆಯಲ್ಲಿ ಈಗ ಆ ಜೈಲಿನಿಂದ ಬೇರೆ ಕಡೆ ರವಾನಿಸಬೇಕು, ಬೇರೆ ಕಡೆ ಜೈಲಿನಲ್ಲಿ ಇಡಬೇಕು ಅನ್ನೋ ದೃಷ್ಟಿಯಿಂದ ಕೂಡ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಸೂಚನೆ ನೀಡಿರುವಂತದ್ದು. ಹೀಗಾಗಿ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ ಕೂಡ ಸಕಲ ಸಿದ್ಧತೆಯನ್ನ ಈಗಾಗಲೇ ಇಲ್ಲಿರ್ತಕ್ಕಂಥ ಜೈಲ್ ಸಿಬ್ಬಂದಿಗಳು ಮಾಡಿಕೊಂಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈ ಜೈಲಿನಲ್ಲಿ ಈ ಹಿಂದೆ ಕೂಡ ಸಾಕಷ್ಟು ಕೈದಿಗಳು ಈ ಜೈಲಿನಲ್ಲೇ ವಾಸವನ್ನವಾಗಿದ್ರು ಮತ್ತು ಜೊತೆಗೆ ಈ ಹಿಂದೆ ಕೂಡ ಚೌಕ ಸಿನಿಮಾ ಆಗಿರ್ಬೋದು ಮತ್ತು ದಂಡುಪಾಳ್ಯ ಗ್ಯಾಂಗ್ ಟೂ ಸಿನಿಮಾ ಆಗಿರ್ಬೋದು, ಈ ಏನು ಕಾರಾಗೃಹದಲ್ಲಿ ಅಂದ್ರೆ ಈ ಜೈಲಿನಲ್ಲೇ ಚಿತ್ರೀಕರಣ ಆಗಿರುವಂಥದ್ದು. ಹೀಗಾಗಿ ಜೊತೆಗೆ ಇಲ್ಲಿ ಕೂಡ ಎಲ್ಲ ವ್ಯವಸ್ಥೆ ಕೂಡ ಇರುವಂಥದ್ದು. ಸುಮಾರು ಈಗಾಗಲೇ ಎಂಟುನೂರ ಎಂಬತ್ತೈದು ಮುನ್ನೂರ ಎಂಬತ್ತೈದು ಕೈದಿಗಳು ಈ ಜೈಲಿನಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಜೈಲ್ ಸಿಬ್ಬಂದಿ ಮತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ನೀಡಿರುವಂಥದ್ದು. ಜೊತೆಗೆ ಇಲ್ಲಿ ಒಂಬತ್ತು ಬ್ಯಾರಕ್ಗಳ ವ್ಯವಸ್ಥೆ ಇದೆ ಮತ್ತು ವಿ ಐ ಪಿ ಸೆಲ್ಗಳ ವ್ಯವಸ್ಥೆ ಕೂಡ ಇರುವಂಥದ್ದು. ಅಂದ್ರೆ ಬಾತ್ರೂಮ್, ಅಟ್ಯಾಚ್ ಬಾತ್ರೂಮ್ ಇರ್ತಕ್ಕಂಥ ರೂಮ್ಗಳ ವ್ಯವಸ್ಥೆ ಕೂಡ ಇರುವಂಥದ್ದು ಮತ್ತು ಎಲ್ಲವೂ ಕೂಡ ವಿ ಐ ಪಿ ಏನು ಇರುವಂತ ವ್ಯವಸ್ಥೆ ಕೂಡ ಈ ಜೈಲಿನಲ್ಲಿ ಇರುವಂಥದ್ದು. ಹೀಗಾಗಿ ಏನು ಅಲ್ಲಿ ಇರ್ತಕ್ಕಂಥ ನಾಲ್ಕು ಜನರಲ್ಲಿ ಕೈದಿಗಳಲ್ಲಿ ಒಬ್ಬರನ್ನ ಈ ಬಳ್ಳಾರಿ ಜೈಲಿಗೆ ರವಾನೆ ಮಾಡ್ತಾರೆ ಅನ್ನೋದನ್ನು ಕೂಡ ಈಗಾಗಲೇ ಸ್ಪಷ್ಟವಾಗಿ ಈಗ ಸೂಚನೆ ಬಂದಿರುವಂಥದ್ದು. ಹೀಗಾಗಿ ಯಾವ ಯಾವ ಕೈದಿ ಆದ್ರೂ ಈ ಜೈಲಿಗೆ ಬರುವಂತ ಸಾಧ್ಯತೆ ಇದ್ದು ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಒಟ್ಟಿನಲ್ಲಿ ಬಳ್ಳಾರಿ ಜೈಲಿನ ಇರ್ತಕ್ಕಂತಹ ಈ ಹಿಂದೆ ಅಂದ್ರೆ ನಟೋರಿಯಸ್ ಕೈದಿ ಅಂತಂದ್ರೆ ಬಚ್ಚಾ ಖಾನ್ ಈಗಾಗಲೇ ಪೆರೋಲ್ ಮೇಲೆ ಹೊರಗೆ ಹೋಗಿರುವಂಥದ್ದು. ಹೀಗಾಗಿ ಆಲ್ಮೋಸ್ಟ್ ಸಾಕಷ್ಟು ಆ ಕೈದಿಗಳು ಕೂಡ ಬಳ್ಳಾರಿಯ ಜೈಲಿನಲ್ಲಿ ಇದ್ದು ಹೋಗಿರುವಂಥದ್ದು. ಈಗ ಮತ್ತೊಮ್ಮೆ ಆ ಡಿ ಬಾಸ್ ಅಂತ ಏನು ದರ್ಶನ್ ಅಂತ ಕರೀತಾರೆ, ಅವರು ಕೂಡ ನಟ ದರ್ಶನ್ ಕೂಡ ಇಲ್ಲಿ ಬರುವ ಸಾಧ್ಯತೆ ಇದ್ದು ಇಲ್ಲಿರ್ತಕ್ಕಂಥ ಜೈಲ್ ಸಿಬ್ಬಂದಿಗಳಾಗಿರ್ಬೋದು ಎಲ್ಲವೂ ರೀತಿಯಾಗಿರ್ತಕ್ಕಂಥ ಸಕಲ ಸಿದ್ಧತೆ ಮತ್ತು ಸೆಕ್ಯೂರಿಟಿ ದೃಷ್ಟಿಯಿಂದ ಕೂಡ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನ ಈಗಾಗಲೇ ತೆಗೆದುಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ವಿನಾಯಕ ಬಡಿಗೆ, ಟಿವಿ ನೈನ್ ಬಳ್ಳಾರಿ.